ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ರಾಗಿ ರೊಟ್ಟಿ ಹೆಂಗೆ ಈಸಿಯಾಗಿ ಮಾಡೋದು ಅಂತೇಳಿ ತೋರಿಸ್ಕೊಡೋಕೆ ಬಂದಿದ್ದೀನಿ. ನೀವೇನು ಅಂದ್ಕತ್ತಿದ್ದೀರಾ ಅಂತ ನನಗೆ ಗೊತ್ತು. ಇದೇನಿದು ರೊಟ್ಟಿ ಬಿಟ್ಟು ಮುಂದಕ್ಕೆ ಸಡ್ಲಂಗಿಲ್ಲಲ್ಲಪ್ಪ, ಇರೋ ಬರೋ ರೊಟ್ಟಿ ಎಲ್ಲ ತೋರಿಸ್ಕೊಂಡು ಕುಂತೈತೆ ಅಂತ. ನೋಡಿರಿ, ನಾವು ನಮ್ಮ ನಮ್ಮ ಏನು ಮೂಲ ಆಹಾರಗಳು ಇವನ್ನ ಫಸ್ಟ್ ಕಲಿಬೇಕು ನಾವು. ಇವನ್ನ ಕಲಿತ್ರೆ ಬೇರೆ ಯಾವ ಬೇಕಾದ್ರೂ ಕಲ್ ಕಲ್ತ್ಕೋಬೋದು ಆಮೇಲೆ. ಇವು ಆರೋಗ್ಯಕ್ಕೂ ಒಳ್ಳೆಯದು ಅಂತೇಳಿ ನಾನು ಹಳ್ಳಿ ಕಡೆ ಇವನ್ನ ಜಾಸ್ತಿ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಭಾರಿ ಸಿಂಪಲ್ಲು. ಇಲ್ಲಿ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ ಒಂದು ಕಪ್ ನೀರನ್ನು ತೊಗೊಂಡಿದ್ದೀನಿ, ಆಯಿತಾ. ಒಂದು ಕಪ್ ನೀರಿಗೆ ಒಂದು ಕಪ್ಪು ರಾಗಿ ಹಿಟ್ಟು, ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಮತ್ತು ಅದೇ ಚಮಚದಿಂದ ಒಂದೇ ಒಂದು ಚಮಚದಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಈ ಥರ ಇದು ಮಾಡ್ಕೋತಾ ಇದ್ದೀನಿ. ಗಂಟೆಲ್ಲ ಹೊಡ್ಕೊಂಡ್ಬಿಟ್ಟು ಈ ಥರ ಎಲ್ಲ ಅದಕ್ಕೆ ಅದರಲ್ಲಿ ಕಲಿಸ್ಕೋಬೇಕು. ನೀರು ಬೆಚ್ಚಗೆ ಆಗ್ತಿದ್ದಂಕಲ್ಲೇ ಮಾಡ್ಕೋಬೇಕು. ಜಾಸ್ತಿ ಬಿಸಿಯಾಗಿದ್ದಾಗ ನೀವು ಹಿಟ್ಟು ಹಾಕೊಂಡ್ರಿ ಅಂತಂದರೆ ಗಂಟು ಗಂಟು ಆಗ್ತವೆ. ಹಂಗಾಗಿ ಚೂರು ಬೆಚ್ಚಗೆ ಆಗ್ತಿದ್ದಂಕಲ್ಲೇ ಹಿಟ್ಟು ಹಾಕೊಂಡು ನೀವು ಆ ಥರ ಮಾಡ್ಕೋಬೇಕು. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಕಪ್ನಷ್ಟು ಹಿಟ್ಟು ತಗೋತಾ ಇದ್ದೀನಿ. ಒತ್ತೆ ಏನು ತಗೋತಿಲ್ಲ, ಈ ಥರ ಹಿಂಗೆ ಸುಮ್ಮನೆ ಒಂಚೂರು ಹಿಂಗೆ ಕುಟ್ಟಿ ಕರೆಕ್ಟಾಗಿ ಒಂದು ಕಪ್ ತಗೋತಾ ಇದ್ದೀನಿ. ಹ್ಞೂ ಸಾಕಿಷ್ಟು. ಒಂದು ಕಪ್ ಅಲ್ಲಿ ಹಾಕಿದ್ದೀನಲ್ಲ, ಅಲ್ಲಿಗೆ ಅಲ್ಲಿಗೆ ಸರಿ ಒಂದು ಕಪ್ ಆಗುತ್ತೆ. ಒಂದು ಕಪ್ ನೀರಿಗೆ ಒಂದು ಕಪ್ ರಾಗಿ ಹಿಟ್ಟು ಪಕ್ಕ ಪಕ್ಕ ಅಂದರೆ ಪಕ್ಕ ಅಳತೆ. ನೀವು ಹೆಂಗೆ ಮಾಡಿದ್ರೂ ರೊಟ್ಟಿ ಕಿತ್ತೋಗಲ್ಲ, ಭಾರಿ ಚೆನ್ನಾಗಿ ಬರ್ತವೆ. ಅದಕ್ಕೆ ನೋಡಿ ನೀರು ಹಂಗೆ ಸ್ವಲ್ಪ ಉರಿ ಜಾಸ್ತಿ ಮಾಡಿಕೊಂಡು ಕುದಿಯೋಕ್ಕೆ ಬಿಡ್ರಿ. ಅದನ್ನ ಹಿಂಗೆ ಕೈ ಆಡ್ಕೊಂತಿರ್ಬೇಕು, ಎರಡಕ್ಕೆ ಮೂರಕ್ಕೆ ಹಿಂಗೆ ಕೈ ಆಡ್ಕೊಂಡು ನೋಡಿ ಈಗ ಮಳ್ತೈತಾ. ಈ ಮಳ್ಳ ಟೈಮ್ನಾಗ ಏನು ಮಾಡ್ಬೇಕಪ್ಪ ಅಂದರೆ ಅದು ಹಿಟ್ಟನ್ನು ಇದಕ್ಕೆ ಹಾಕಿ ಎರಡೇ ಎರಡು ನಿಮಿಷ ಸಾಕು, ಸಿಮ್ಮಿಗಿಟ್ಟು ಕುದಿಸಿ ಸಾಕು, ಎರಡೇ ನಿಮಿಷ ಸಾಕು. ಆಮೇಲಿಂದ ಸಣ್ಣ ಇದು ಸಣ್ಣಕ್ಕೆ ಮಾಡಿಕೊಂಡು ಆಮೇಲೆ ಇದನ್ನೆಲ್ಲ ಅದನ್ನು ಕೂಡಿಸ್ಕೊಳ್ರಿ ನೀಟಾಗಿ, ಗಂಟಿಲ್ದಂಗೆ ನೀಟಾಗಿ ಈ ಥರ ಕೂಡಿಸ್ಕೊಬರ್ರಿ. ಗಂಟೆ ಪಂಟು ಏನು ಇರಬಾರ್ದು. ಈ ಥರ ನೀಟಾಗಿ ಈ ಥರ ಎಲ್ಲ ಇದು ಮಾಡ್ಕೊಂಬರ್ರಿ. ಆಮೇಲಿಂದ ಒಂದು ಚೂರೇ ಚೂರು ನೀರು ಚಿಮುಕ್ಸಿ ಒಂದು ಎರಡು ನಿಮಿಷ ಮತ್ತೆ ಸಿಮ್ ಸಿಮ್ಮಲ್ಲೇ ಇಟ್ಬಿಟ್ಟು ಮಾಗಿಸ್ರಿ. ಸ್ವಲ್ಪ ಹಿಂಗೆ ನೀರು ಚಿಮುಕ್ಸ್ರಿ ಒಂಚೂರು. ಹ್ಞೂ ಪ್ಲೇಟ್ ಮುಚ್ಚಿ ಎರಡು ನಿಮಿಷ ಸಾಕು, ಎರಡೇ ನಿಮಿಷ. ನಾನು ಎಷ್ಟು ಹೇಳಿನೋ ಅಷ್ಟೇ ಮಾಡಿರಿ, ನಿಮ್ಗೆ ಭಾಳ ಚೆನ್ನಾಗಿ. ಎರಡು ನಿಮಿಷ ಆದಮೇಲೆ ಸ್ಟವನ್ನು ಆಫ್ ಮಾಡಿಬಿಟ್ಟು ಇನ್ನೊಂದು ಸಲ ಹಿಂಗೆ ಹತ್ತಿತ್ತ ಕೂಡಿಸಿ ಪ್ಲೇಟ್ ಮುಚ್ಚಿ ಅದು ತಣ್ಣಗಾಗಿಬಿಡ್ರಿ. ಭಾರಿ ಅಂದರೆ ಭಾರಿ ಚೆನ್ನಾಗಿ ಬರ್ತವೆ. ನಾನು ಹ್ಞೂ ಅದು ಪ್ಲೇಟ್ ಮುಚ್ಚಿ ಅದನ್ನ ತಣ್ಣಗಾಗಿ ಬಿಡ್ರಿ. ಇವಾಗ ಅದ್ರ ಪಾಡಿಗೆ ಅದು ತಣ್ಣಗಾಗುತ್ತೆ, ಅಂದರೆ ಉಗುರು ಬೆಚ್ಚಗೆ. ಹ್ಞೂ ಆಮೇಲಿಂದ ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಉಗುರು ಬೆಚ್ಚಗೆ ಆದಮೇಲೆ ಹಿಂಗೆ ನೀಟಾಗಿ ಇದು ಮಾಡ್ಕೊಳ್ರಿ. ಸ್ವಲ್ಪ ಕೈನ ಎಣ್ಣೆಗಾಯಿ ಮಾಡ್ಕೊಳ್ರಿ. ಎಣ್ಣೆ ಆದರೂ ಹಚ್ಕೊಳ್ರಿ, ಇಲ್ಲ ತುಪ್ಪ ಆದರೂ ಹಚ್ಕೊಳ್ರಿ. ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಳ್ರಿ, ಗಂಟು ಪಂಟು ಏನೂ ಇರಬಾರ್ದು. ಎಲ್ಲರ ಒಂದು ಕಳ್ಳ ಮಿಳ್ಳ ಎಲ್ಲರೂ ಉಳ್ಕೊಂಡಿದ್ರೆ ಒಂದು ತಟ್ಟೆ ತಗೊಂಡು, ಒಂದು ಸ್ಟೀಲಿನ ತಟ್ಟೆನೇ ಯಾವ್ದಾರ ಒಂದು ತಟ್ಟೆ ತಗೊಂಡು ನೀಟಾಗಿ ನಾದ್ಕೊಳ್ರಿ. ಇದೇನೊಂದು ಜೋಳದ ರೊಟ್ಟಿ ನಾದ್ದಂಗೇನು ಭಾಳ ನಾದಬೇಕು ಅಂತೇನಿಲ್ಲ, ಗಂಟು ಇಲ್ದಂಗೆ ನಾದ್ಕೋಬೇಕು ಅಷ್ಟೇ, ಆಯಿತಾ. ಗೋಧಿ ಚಪಾತಿಗಿನ ಘನವಾಗಿ ಬರ್ತವೆ ಇವು ರಾಗಿ ರೊಟ್ಟಿಗಳು. ನೋಡಿರಿ ಎಷ್ಟು ಜಿಗೆ ಬಂದೈತೆ ಅಂತೇಳಿ. ಹಂಗೆ ಕಡುಬು ಕಡುಬು ಮಾಡ್ಕೊಂಡು ತಿನ್ಬೋದು ನೀವು. ಈ ಈ ಥರ ಮಾಡಿ ಹಬೆಗೆ ಇಟ್ಕೊಂಡು ಬೇಯಿಸ್ಕೊಂಡು ತಿಂದ್ರೂ ಅವು ಹಂಗೆ ಹೆಂಗಿರ್ತವೆ ಅಂತೀರ, ಹಂಗೆ ಭಾರಿ ಚೆನ್ನಾಗಿರ್ತವೆ ಅವು. ನಾನು ಇಲ್ಲಿ ಏನು ಮಾಡ್ತೀನಿ, ಒಂದು ತಟ್ಟೆ ತಗೊಂಡು ತಟ್ಟೆಯಲ್ಲಿ ಇನ್ನೊಂದು ಸತಿ ನಾದ್ಕೊಂಡು ರಾಗಿ ರೊಟ್ಟಿನ ಉಜ್ಜೋದು ಉಜ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಂದು ಸತಿ ಹಿಂಗೆ ನೋಡಿ, ಅಥವಾ ಒಂದು ಗಂಟಿದ್ರೆ ಆಯಿತಾ. ನಿಮಗೆ ಗಂಟು ಯಾಕೆ ಆಗ್ತಾವಪ್ಪ ಅಂದರೆ ನೀವು ಬಿಗಿಯಾದ ಚಮಚ ತಗೊಂಡಿರೋದಿಲ್ಲ ತಿರುಗ್ಬೇಕಾರೆ. ಬಳಕಾಡಂಥ ಚಮಚಗಳು ತಗೊಂಡ್ರೆ ಗಂಟುಗಳಾಗ್ತವೆ. ಆಮೇಲೆ ಬಿಗೆ ಮೇಲೆ ತಿರುಗ್ಬೇಕು ಅದನ್ನ, ಆಯಿತಾ. ನಿಧಾನಕ್ಕೆ ಹಿಂಗೆ ತಿರುಗಬಾರ್ದು, ಬಿಗೆ ಕೈನ ಬಿಗಿ ಹಿಡ್ಕೊಂಡು ತಿರುಗ್ಬೇಕು. ಅವಾಗ ಗಂಟುಗಳೆಲ್ಲ ಚೆನ್ನಾಗಿ ಹೊಡ್ಕೊಂಡು ಗಂಟು ಇಲ್ದಂಗೆ ಹಾಕ್ಕವೆ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಿಗೆ ಉಂಡೆ ತಗೊಳ್ರಿ, ಬಿಲ್ಲೆ ಮಾಡ್ಕೊಂಡು ಉಜ್ಜೋದು. ನಿಮಗೇನು ಉಜ್ಜೋದು ಉಜ್ಜೋದು ಗೊತ್ತಲ್ಲ, ಅದನ್ನೇನು ಮತ್ತೇನು ಜೋಳದ ರೊಟ್ಟಿಗೆ ತೋರಿಸಿದ್ದೀನಿ ಆಲ್ರೆಡಿ. ಹಂಗೆ ಉಜ್ಕೊಳೋದು ಇದನ್ನು ನೀಟಾಗಿ. ಇದನ್ನ ಚಪಾತಿ ಹೆಂಗೆ ಉಜ್ಜಿರ ಹಂಗೆ ಉಜ್ಕೆ ಬರ್ರಿ, ಏನು ಕಿತ್ತೋಗಲ್ಲ, ಏನು ಕಿತ್ತೋಗಲ್ಲ. ನೀವೇನು ಮಾಡ್ತೀರಪ್ಪ ಅಂದ್ರೆ ನಾನು ನಾನು ಹೆಂಗೆ ಹೇಳಿದ್ದೀನೋ ಹಂಗೆ ಮಾಡಿರಿ. ಒಂದು ಕಪ್ಪು ರಾಗಿ ಹಿಟ್ಟಿಗೆ ಒಂದು ಕಪ್ ನೀರು ಅಷ್ಟೇ ತಗೋಬೇಕು ನೀವು, ಆಯಿತಾ. ಹ್ಞೂ ನೋಡಿ ನೀಟಾಗಿ ಹಿಂಗೆ ಇದು ಮಾಡಿ ಸುತ್ತ ಯಾಕಂಗೆ ನಾನು ಒತ್ತಿಗೆ ಬರ್ತೀನಿ ಅಂತಂದರೆ ಅರ್ಗುಳು ಅರ್ಗು ಅಂದರೆ ಸೈಡ್ ಅರಿಯಲ್ಲ ಅಂತೇಳಿ. ಸೈಡ್ ನೀವು ಎಷ್ಟು ಅಗಲ ಉಜ್ಜಿದ್ರು ಎಷ್ಟು ತೆಳ್ಳಗೆ ಉಜ್ಜಿರುವ ಸೈಡ್ಗಳು ಅರಿಯಲ್ಲ, ಚೆನ್ನಾಗಿ ಬರ್ತವೆ ಅಂತೇಳಿ ಹಂಗೆ ಉಜ್ಕೋಬೇಕು. ನೀವು ಚಪಾತಿ ಹೆಂಗೆ ಲಟ್ಟಿಸ್ತೀರ ಹಂಗೆ ಲಟ್ಟಿಸ್ಕೊಳ್ರಿ. ಒಂದು ಇದಕ್ಕೆ ಬರೋ ತನಕ, ತೀರಾ ತೆಳ್ಳಗೂ ಬೇಡ ತೀರಾ ದಪ್ಪಕ್ಕೂ ಬೇಡ ಅನ್ನೋ ಥರ ಉಜ್ಕೊಂಡು ಹಂಚಿನ ಮೇಲೆ ಬೇಯಿಸಿದರೆ ಚೆನ್ನಾಗಿ ಉಬ್ಬಿಕೊಂಡು ಬರ್ತವೆ ರಾಗಿ ರೊಟ್ಟಿಗಳು. ಇವನ್ನ ಕಲಿಬೇಕು ಫಸ್ಟು. ನಮ್ಮ ಕಡೆ ಏನಿರ್ತವೆ ಅವನ್ನ ಅಡುಗೆಗಳು, ರಾಗಿ ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಇವನ್ನೆಲ್ಲ ಕಲ್ತಿರಬೇಕು. ಬೇರೆ ಬೇಕಾದ್ರೆ ಆಮೇಲೆ ನಿಧಾನಕ್ಕೆ ಕಲಿ. ಅದಕ್ಕೆ ನಾನು ಏನು ಹಳ್ಳಿ ಅಡುಗೆಗಳೇ ಜಾಸ್ತಿ ಹೇಳ್ಕೊಡ್ತಿರೋದು ನಿಮಗೆ, ಆಯಿತಾ. ಆಮೇಲೆ ಇದು ರೊಟ್ಟಿ ಬಿಟ್ಟು ಹತ್ತಿದ್ದು ಸಡ್ಲಲ್ಲ ಅಂತ ನೀವೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ರೊಟ್ಟಿ ಒಂದು ಕಲ್ತ್ರಿ, ರೊಟ್ಟಿ ಮಾಡೋದು ಮುದ್ದೆ ಮಾಡೋದು ಒಂದು ಕಲ್ತ್ರಿ ಅಂದರೆ ನೀವು ಅರ್ಧ ಅಡುಗೆ ಕಲ್ತಂಗೆ ನೀವು. ನಮ್ಮ ಕಡೆರಾಗಿದ್ದರೆ, ನಮ್ಮ ಕರ್ನಾಟಕದವರಾಗಿದ್ದರೆ ನೀವು. ಇದು ಹಿಟ್ಟು ಜಾಸ್ತಿ ಹಿಡ್ಸಲ್ಲ, ಹಾಗಾಗಿ ಇದಕ್ಕೆ ನೀರು ಹಚ್ಚೋದು ಬೇಡ, ನೀರು ಹಚ್ಚಿ ಸುಡಬೇಕು ಅನ್ನೋದೇನಿಲ್ಲ. ಎಕ್ಸ್ಟ್ರಾ ಹಿಟ್ಟು ಹಾಕ್ಕೊಂಡು ನಾವೇನು ಕಲ್ಸ್ಕೊಂಡಿರೋದಿಲ್ಲ ಅಲ್ವಾ. ಹಂಗಾಗಿ ಅದು ನೀರಿನ ಜೊತೆಗೂ ಚೆನ್ನಾಗಿ ಬೆಂದಿರುತ್ತೆ. ಅದೇನು ನಾವು ಸರೆ ಅಂತ ಏನು ಮಾಡ್ಕೊಂಡಿದ್ದೀವಿ, ಹೆಚ್ಚು ಕಡಿಮೆ ಮುದ್ದೆ ಮಾಡ್ದಂಗೆ ಮಾಡ್ಕೊತೀವಲ್ಲ, ಸರೆ ಚೆನ್ನಾಗಿ ಬೆಂದಿರೋದ್ರಿಂದ ನಮಗೆ ಬೇಯಿಸೋಕ್ಕೂ ಕೂಡ ಏನಂತ ತೊಂದರೆ ಆಗಲ್ಲ. ಹಸ್ಕ ಪಿಸ್ಕ ಬೆಂದವೆ ಒಟ್ಟಿಗೆ ಇಡುತ್ತೆ ಅಂಥವೆಲ್ಲ ಯಾವುದೇ ರೀತಿ ಸಮಸ್ಯೆಗಳಿರಲ್ಲ, ಆಯಿತಾ. ಭಾರಿ ಅಂದರೆ ಭಾರಿ ಈಸಿಯಾಗಿರ್ತವೆ. ನೀವು ಎಷ್ಟು ಬೇಕಾದ್ರೂ ತೆಳ್ಳಗೆ ಉಜ್ಕೋಬೋದು, ಎಷ್ಟು ತೆಳ್ಳಗೆ ಬೇಕಾದ್ರೂ ಉಜ್ಕೋಬೋದು. ನೀವು ಆರಾಮಾಗಿ ಕೈಗಳಿಂದ ಎತ್ತಿ ಹಾಕ್ಬೋದು, ಅವೇನು ಅರಿಯಲ್ಲ ಪರಿಯಲ್ಲ, ಹಂಗೆ ಚೆನ್ನಾಗಿರ್ತವೆ. ನೀಟಾಗಿ ಉಜ್ಕೊಳ್ರಿ ಹಿಂಗೆ ನೀಟಾಗಿ ಉಜ್ಕೊಂಡ್ಬಿಟ್ಟು ಹಂಚನ್ನು ಕಾಯಕ್ಕಿಟ್ಟಿರಬೇಕು. ನೀವು ರೊಟ್ಟಿನ ಉಜ್ಜಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ, ಆವಾಗಲೇ ಹಂಚು ಕಾಯಕ್ಕಿಟ್ಟು ಚ ರೊಟ್ಟಿಗಳು ಉಜ್ಕೋಬೇಕು. ಇವು ಚಪಾತಿ ಹೆಂಗೆ ಫಸ್ಟೆಲ್ಲ ಒಂದು ಐದಾರು ಉಜ್ಕೊಂಡು ಆಮೇಲೆ ನಾವು ಬೇಯಿಸ್ತೀವಿ ಅನ್ನೋಕ್ಕೆ ಬರೋಲ್ಲ. ಹಂಗೆ ಹಂಗೆ ಹಂಚು ಮ್ಯಾಕೆ ಹಾಕ್ಬಿಡ್ಬೇಕು ಉಜ್ದಂಕಲೇ.
ನಿಮ್ಗೆ ಎಷ್ಟು ಸ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ಉಚ್ಕೊಳ್ರಿ. ಆಮೇಲಿಂದ ಹಂಚಿನ ಮೇಲೆ ಹಾಕಿ ಉರಿ ಜಾಸ್ತಿ ಮಾಡಿ ಆ ಕಡೆ ಈ ಕಡೆ ತಿರುವಾಕಿನ ಎರಡು ಕಡೆ ಒಂದ್ಸಲ ನೋಡಿರಿ. ಇದೇನು ತಳ ಹಿಡಿಯಲ್ಲ, ಒಂದ್ಸಲ ಸುಮ್ಮನೆ ಚೆಕ್ ಮಾಡ್ಕೋಬೇಕು. ಯಾಕಂದರೆ ಕಬ್ಬಿಣದ ಹಂಚುಗಳಾಗಿರೋದ್ರಿಂದ ಬಿಸಿ ಜಾಸ್ತಿ ಇರುತ್ತಲ್ಲ, ಒಂದೊಂದ್ಸಲ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಆ ಕಡೆ ಈ ಕಡೆ ಒಂದ್ಸಲ ತಿರುಗಿಕೊಂಡು ಒಂದು ಸತಿ ಹಿಡ್ದೈತಂತೆ ಹಿಂಗೆ ಸು ಸುಚ್ಕ ತಗೊಂಡು ಒಂದು ಸತಿ ಕೆಳಗಡೆ ಎಲ್ಲ ನೋಡ್ಕೋಬೇಕು. ನೋಡ್ಕೊಂಡು ಎರಡು ಕಡೆ ನೀಟಾಗಿ ಬೇಯಿಸ್ಕೆ ಬರ್ರಿ. ಚೆನ್ನಾಗಿ ಉಬ್ಬುತ್ತೆ ನೋಡಿರಿ. ಇವಾಗ ಹೆಂಗೆ ಉಬ್ಬುತ್ತೆ ಅಂದರೆ ಭಾಳ ಚೆನ್ನಾಗಿ ಉಬ್ಬುತ್ತೆ. ಈ ಉರಿ ಜಾಸ್ತಿ ಇಟ್ಕೊಂಡು ಬೇಯಿಸ್ಬೇಕು ಇವನ್ನೆಲ್ಲ. ಹ್ಞೂ ಹಾಗೆ ನಿಮಗೆ ಗೊತ್ತಾಗುತ್ತಲ್ಲ ಉರಿ ಹೆಚ್ಚು ಕಡಿಮೆ ಹೆಂಗೆ ಇಟ್ಕೊಳ್ಳೋದು ಅಂತೇಳಿ ಅಂತ. ಆಮೇಲೆ ಇವೇನು ಚಪಾತಿ ಹಂಗೆ ಬಣ್ಣ ಚೇಂಜ್ ಆಗಲ್ಲ. ಚಪಾತಿ ಆದರೆ ಬೇಯಿಸಿದ ಮೇಲೆ ಬಣ್ಣ ಚೇಂಜ್ ಆಕ್ಕವೆ. ಇವೇ ಇದು ರಾಗಿ ರೊಟ್ಟಿನ ಬಣ್ಣ ಚೇಂಜ್ ಆಗಲ್ಲ. ಇವ ಬೆಂದಿಲ್ಲ ಅಂತೇಳಿ ನೀವು ಮತ್ತೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಏನೂ ಆಗಲ್ಲ, ಬೆಂದಿರ್ತಾವೆ. ಆ ಕಾವಿಗೆನೇ ಅವು ಬೆಂದಿರ್ತವೆ, ಹಂಚಿನ ಕಾವಿಗೆನೆ ಆಯಿತಾ. ಇವೇನು ಕಲರ್ ಚೇಂಜ್ ಆಗ್ಬೇಕು ಹಂಗೆ ಹಿಂಗೆ ಅಂತ ಏನಿಲ್ಲ. ಆಮೇಲೆ ಅದೇ ನಿಮ್ಗೆ ಹೇಳಿದ್ನಲ್ಲ, ಗಂಟುಗಳು ಜಾಸ್ತಿ ಬರಬಾರ್ದಪ್ಪ ಅಂತಂದರೆ ಒಂದು ಗಟ್ಟಿ ಚಮಚ ಇಟ್ಕೊಳ್ರಿ. ಸೌಟು ಅಂತ ಹೆಂಗೆ ಕರಿತೀವಿ ಅವನ್ನ, ಅದು ಗಟ್ಟಿ ಇರಬೇಕು, ಬಿಗೆ ಮೇಲೆ ತಿರುಗಬೇಕು. ಬಿಗೆಯಾಗ ಒಂದು ಒಂದು ಕೈಗೆ ಪಾತ್ರೆ ಇಟ್ಕೊಂಡು ಬಿಗೆ ಮೇಲೆ ತಿರುಗಬೇಕು. ಅವಾಗ ಏನಾಗ್ತಪ್ಪ ಅಂದರೆ ಗಂಟುಗಳು ಈಸಿಯಾಗಿ ಹೊಡಿತವೆ. ಈ ಬಳಕಾಡೋ ಅಂಥ ಚಮಚಗಳು ಇವಾದರೆ ಏನಾಗುತ್ತಪ್ಪ ಅಂದರೆ ಅದರ ಗಂಟುಗಳು ಹೊಡೆಯಲ್ಲ ಅವು. ಅದೇ ಬಳಕಾಡ್ತಿರುತ್ತೆ, ಗಂಟಿನೇನು ಮುರಿದತ್ತದು. ಹಾಗಾಗಿ ಒಂಚೂರು ಗಟ್ಟಿಯಾಗಿರೋ ಚಮಚಗಳು ತಗೋಬೇಕು. ಹಿಂಗೆ ಸುತ್ತ ಅರ್ಗೆಲ್ಲ ಚೆನ್ನಾಗಿ ಬೇಯಿಸ್ಕೊಬರ್ರಿ. ಅರ್ಗೊಳಗೆಲ್ಲ ಚೆನ್ನಾಗಿ ಬೇಯಬೇಕದು. ಬೇಯಬೇಕಂದ್ರೆ ಅದೇ ಚೆನ್ನಾಗಿ ಇದಾಗಬೇಕದು. ಹ್ಞೂ ಅಷ್ಟೇ ನೋಡಿರಿ. ಇಷ್ಟು ಮಾಡಿದ್ರಿ ಅಂತಂದರೆ ರಾಗಿ ರೊಟ್ಟಿ ರುಚಿ ರುಚಿಯಾಗಿ ಚೆನ್ನಾಗಿರೋದು ರೆಡಿ ಆಗಿಬಿಡುತ್ತೆ. ನಿಮ್ಮ ತ ಕಾಟನ್ ಬಟ್ಟೆ ಅದನ್ನ ಒತ್ಕೊಬರ್ಬೇಕು. ನನಗೆ ಅದೆಲ್ಲಿ ಒಕ್ಕೊಂಡಿತ್ತು ಸಿಗಲಿಲ್ಲ, ಅದು ಹುಡುಕಿದೆ. ಅದಕ್ಕೆ ಹಿಂಗೆ ಚಮಚದಲ್ಲೇ ಇದು ಮಾಡ್ಕೊಬಂದೆ. ಒಂದು ಬಟ್ಟೆ ತಗೊಂಡು ಹಿಂಗೆ ಸೊ ನಿಧಾನಕ್ಕೆ ಒತ್ಕೊಂಬಂದರೆ ಇನ್ನೂ ಚೆನ್ನಾಗಿ ಉಬ್ಬುತ್ತವೆ. ಪೂರಿ ಪೂರಿ ಉಬ್ಬಿದಂಗೆ ಉಬ್ಬುತ್ತವೆ. ಸುಮ್ಮನೆ ಎರಡನೇ ತೋರಿಸ್ತಾ ಇದ್ದೀನಿ ನೋಡಿರಿ, ಇದನ್ನೇನು ಪೂರ್ತಿ ತೋರಿಸಲ್ಲ. ಒಂಚೂರು ಹಿಂಗೆ ಜೋಳದ ರೊಟ್ಟಿ ತಟ್ತಿರಲ್ಲ, ಹಂಗೂ ಬೇಕಾದ್ರೆ ತಟ್ಕೊಬೋದು. ಇವು ಜೋಳದ ರೊಟ್ಟಿಗಿನ ಸಿಂಪಲಾಗಿರ್ತವೆ, ಈಸಿಯಾಗಿ ಬರ್ತವೆ. ಇನ್ನು ಚೆನ್ನಾಗಿ ಅಗಲ ಆಗ್ತವೆ. ರೊಟ್ಟಿ ತಟ್ಟದಂಗೆ ಕೂಡ ತಟ್ಕೊಬೋದು. ಅಂದರೆ ನಿಮ್ಗೆ ತಟ್ಟೋದು ಯಾರು ಬಂತು ಅಂತಂದರೆ ನೀವು ತಟ್ಕೋಬೋದು. ಸರಿ, ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದರೆ ನಿಮ್ಮ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ, ಆಯಿತಾ? ಅಲ್ಲಿವರೆಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ. ಟಾಟಾ, ಬಾಯ್ ಬಾಯ್. ಅಯ್ಯೋ, ಇನ್ನೂ ಇದೆಯಲ್ಲ ಇದು, ನಾನೆಲ್ಲ ಮುಗೀತು ಅಂತ ಅಂದ್ಕೊಂಡೆ, ಇನ್ನೂ ಸ್ವಲ್ಪ ಇದೆ ಅಷ್ಟೇ ಅಷ್ಟೇ. ಸರಿ ಆಯಿತು. ನೆಕ್ಸ್ಟ್ ಇನ್ನೊಂದು ಯಾವ್ದಾರು ಒಂದು ಒಳ್ಳೆ ರೆಸಿಪಿ ತಗೊಂಡು ಬರ್ತೀನಿ, ಅದು ನಮ್ಮ ಹಳ್ಳಿ ಕಡೆ ಮಾಡೋ ಅಂಥದ್ದೇ. Okay, bye bye.